ಹಾಯ್ ಆಲ್, ಇವತ್ತು ಗುಡ್ಡೆ ಮಾಂಸದ ಸಾರು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಇಲ್ಲಿ 2 kg ಗುಡ್ಡೆ ಮಾಂಸನ ತೊಗೊಂಡಿದ್ದಾರೆ. ಸೊ ಫಸ್ಟು ಇದನ್ನು ಸ್ವಲ್ಪ ಬೇಯಿಸ್ಕೊಂಬಿಡೋಣ ಫಸ್ಟೇ ಅಂದ್ಬಿಟ್ಟು ಇದನ್ನು ಕುಕ್ಕರ್ಗೆ ಹಾಕಿ ಒಂದು 5ರಿಂದ 6 ವಿಸಲ್ ಕೂಗಿಸ್ಕೊಂಬಿಡೋಣ. ಯಾಕಂದರೆ ಸ್ವಲ್ಪ ಮಟನ್ ಬಲ್ತಿದೆ ಅದರಿಂದ. ಆಮೇಲೆ ಒಂದು ಬಾಣಲೀಲಿ ಎಣ್ಣೆ ಹಾಕ್ಕೊಂಡು ಏನೇನಿದೆ ಮಸಾಲ ಐಟಮ್ ಎಲ್ಲ ಫ್ರೈ ಮಾಡ್ಕೊಳ್ಳೋಣ. ಸೊ ಫಸ್ಟು ಏನೇನು ಬೇಕು ಅಂದರೆ ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ ಇಷ್ಟು ತೊಗೊಳ್ಳಿ. ಆಮೇಲೆ 5ರಿಂದ 4 ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡು ಉದ್ದುದ್ದು ಕಟ್ ಮಾಡ್ಕೊಳ್ಳಿ. ಒಂದು ಇಂಚಷ್ಟು ಶುಂಠಿ, 2 ಹೋಳು ಬೆಳ್ಳುಳ್ಳಿ ಇಷ್ಟನ್ನು ಫ್ರೈ ಮಾಡ್ಕೊಳ್ಳಿ. ಚಕ್ಕೆ ಲವಂಗನೂ ಇದಕ್ಕೆ ಹಾಕಿ ಫ್ರೈ ಮಾಡ್ಕೋಬೇಕಾಗತ್ತೆ. ಆಮೇಲೆ ಒಂದು ನಾಟಿ ಟೊಮ್ಯಾಟೊ ದಪ್ಪದ್ದು ಅದನ್ನು ಕೂಡ ಹಾಕಿ. ಆಮೇಲೆ ಸಾರಿಗೆ ಬೇಕಾಗಿರೋ ಮೇಯ್ನ್ ಇಂಗ್ರೀಡಿಯೆಂಟ್ ಧನಿಯಾ ಪುಡಿ. ಧನಿಯಾ ಪುಡಿ ಇಲ್ಲೊಂದು 7ರಿಂದ 8 ಸ್ಪೂನ್ ಹಾಕ್ಕೊಂಡಿದ್ದಾರೆ. ಆಮೇಲೆ ಖಾರದ ಪುಡಿ ಒಂದು 3 ಸ್ಪೂನ್ ಹಾಕಿದ್ದಾರೆ. ನಿಮ್ಮ ಖಾರ ಇನ್ನೂ ಜಾಸ್ತಿ ಬೇಕು ಅಂದರೆ ಇನ್ನೂ ಜಾಸ್ತಿ ಹಾಕ್ಕೊಳ್ಳಿ. ಲಾಸ್ಟಿಗೆ ಕಾಯಿ ತುರಿ. ಕಾಯಿ ತುರಿ ಇಲ್ಲಿ 1 ಕಪ್ ಹಾಕ್ಕೊಂಡಿದ್ದಾರೆ, ನೋಡ್ಬೋದು ನೀವೇ. ಒಂದು ದೊಡ್ಡ ಕಪ್ಪು ಕಾಯಿ ತುರಿ ಹಾಕ್ಕೊಂಡು ಅದನ್ನು ಫ್ರೈ ಮಾಡಿಕೊಂಡು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿನ ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಯಿತು. ಇದನ್ನು ಕ್ಲೀನಾಗಿ ರುಬ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಳ್ಳು ಇಟ್ಕೊಂಡ್ರೆ ಮುಗೀತು. ಸೊ ನೋಡಿ, ಮಟನ್ ಚೆನ್ನಾಗಿ ಬೆಂದಿದೆ. ಒಂದು 7 ಕೂಗಿಸ್ಕೊಂಡಿದ್ದೀವಿ. ಈ ಬಾಂಡಿಗೆ ಸ್ವಲ್ಪ ಸಾಸಿವೆ, ಒಂದು ಈರುಳ್ಳಿ, ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಳ್ಳಿ ಒಗ್ಗರಣೆಗೆ. ಹಾಕ್ಕೊಂಡು ಬೆಂದಿರೋ ಮಟನ್ನ ಇದಕ್ಕೆ ಬಗ್ಗಿಸ್ಕೊಳ್ಳಿ. ಆ ನೀರನ್ನು ಕೂಡ ಚೆಲ್ಲಕ್ಕೆ ಹೋಗಬೇಡಿ, ಅದರ ಸಮೇತನೇ ಬಗ್ಗಿಸ್ಕೊಂಡು ಸ್ವಲ್ಪ ಕುದಿ ಬರಲಿ ಮಟನ್ನು. ಕುದಿ ಬರೋವರೆಗೂ ಸ್ವಲ್ಪ ಸ್ಟಿರ್ ಮಾಡಿದ್ಮೇಲೆ ಅದಕ್ಕೆ ಏನು ರುಬ್ಕೊಂಡಿರೋ ಅಂಥ ಮಿಶ್ರಣ ಇದೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಟನ್ ಆಲ್ರೆಡಿ ಒಂದು 70% ಕುಕ್ಕರಲ್ಲೇ ಬೆಂದಿರೋದ್ರಿಂದ ಒಂದು 20 ನಿಮಿಷ ಚೆನ್ನಾಗಿ ಮಸಾಲೆಯಲ್ಲಿ ಬೆಂದರೆ ಸಾಕಾಗುತ್ತೆ. ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ನಿಮ್ಮ ಕನ್ಸಿಸ್ಟೆನ್ಸಿ ನೀರು ಥರ ಬೇಕು ಅಂದರೆ ಸಾರು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ. ಉಪ್ಪು ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಎಣ್ಣೆ ಬಿಟ್ಟರೆ ಸಾರು ರೆಡಿಯಾಗಿದೆ ಅಂತ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.